ಗ್ರೇಟರ್ ಬೆಂಗಳೂರು ಬಿಲ್ ತಗೊಂಡ್ಬರ್ತಾ ಇದ್ದಾರೆ.
ಹೌದು.
ಹಿಂದೆ ಇವರು ಬಿಬಿಎಂಪಿ ವಿಭಜನೆಗೆ ತೀವ್ರವಾದಂತ ಒಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಈಗ ಬೆಂಗಳೂರಿನ ವಿಭಜನೆ ಮಾಡೋದಕ್ಕೆ ಹೊರಟಿದ್ದಾರೆ. ತಮ್ಮ ಒಂದು ನಿಲುವೇನ್ ಸರ್?
ನಾವು ವಿಭಜನೆ ಮಾಡಲಿಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದೀವಿ. ಆದರೆ ಏನು ಬೆಂಗಳೂರು ಆಡಳಿತ ದೃಷ್ಟಿಯಿಂದ 4 ವಿಭಾಗಗಳನ್ನು ಮಾಡಿ ಅದಕ್ಕೆ ಸೂಕ್ತವಾದಂಥ ಆಯುಕ್ತರನ್ನು ನೇಮಕ ಮಾಡಿ ಅಲ್ಲಿನ ಅಧಿಕಾರ ವಿಕೇಂದ್ರೀಕರಣವನ್ನು ಮಾಡುವಂಥ ಕೆಲಸವನ್ನು ಮಾಡಲಿ ಅಂತ ಹೇಳಿ ಸಲಹೆಯನ್ನು ಕೊಟ್ಟಿದ್ದೀವಿ. ಈಗ 27ನೇ ತಾರೀಕು ಸಭೆಯನ್ನು ಕರೆದಿದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವರು. ಸೊ ಆ ಸಭೆಯಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತೀವಿ. ಅದರ ಸಾಧಕ ಬಾಧಕಗಳನ್ನು ಕೂಡ ಚರ್ಚೆ ಮಾಡಿ ಏನು ಬೆಂಗಳೂರು ಜನತೆಗೆ ಉತ್ತಮವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಏನಿದೆ ಅದರ ಆ ಅಡಿಯಲ್ಲಿ ನಾವು ಪ್ರಸ್ತಾವನೆಯನ್ನು ಕೊಡ್ತೇವೆ, ಸಲಹೆಗಳನ್ನು ಕೂಡ ಕೊಡ್ತೇವೆ.
ಸರ್, ಈಗ ಹೊಸಕೋಟೆ, ನೆಲಮಂಗಲ, ದೇವನಹಳ್ಳಿ
ಹೊಸಕೋಟೆ, ನೆಲಮಂಗಲ ಯಾವುದನ್ನು ಕೂಡ ಈ ಬೆಂಗಳೂರು ನಗರಕ್ಕೆ ವ್ಯಾಪ್ತಿಗೆ ತರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದೆಷ್ಟೇ ವೇಗವಾಗಿ ಬೆಳೀಲಿ, ಏನೇ ಬೆಳೀಲಿ, ಆದರೆ ಇವತ್ತು ಬೆಂಗಳೂರು ಏನಿರ್ತಕ್ಕಂಥ ಬೆಂಗಳೂರು ನಗರ ಜನತೆಗೆ ಇವತ್ತು ಕುಡಿಯೋ ನೀರನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿನ ಕಸ ಸಮಸ್ಯೆಯನ್ನು ನಿವಾರಣೆ ಮಾಡೋಕ್ಕಾಗ್ತಾ ಇಲ್ಲ. ಅನೇಕ ಜ್ವಲಂತ ಸಮಸ್ಯೆಗಳಿದೆ. ಹಾಗಾಗಿ ಬೆಂಗಳೂರು ನಗರಕ್ಕೆ ಇನ್ನು ಹೆಚ್ಚುವರಿಯಾಗಿ ಯಾವುದೇ ಪ್ರದೇಶಗಳನ್ನು ಸೇರುವಂತ ಒಂದು ಇದರಲ್ಲಿ ನಾವೆಲ್ಲರೂ ಕೂಡ ವಿರೋಧವನ್ನು ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ.
ಸರ್, ಆಮೇಲೆ ಈ ಸದನ ಸಮಿತಿ ರಚನೆ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ.
ಅದೇ ಸದನ ಸಮಿತಿಯನ್ನ ರಚನೆ ಮಾಡ್ತೇವೆ ಅಂತೇಳಿ ಸದನದಲ್ಲಿ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಸದನದಲ್ಲಿ ಯಾರು ಸಮಿತಿಯ ಸದಸ್ಯರಾಗಿ ಮಾಡ್ತಾರೆ ಅನ್ನೋದನ್ನ 27ನೇ ತಾರೀಕು ಅವರು ಸಭೆಯಲ್ಲಿ ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸಭೆಯಲ್ಲಿ ಅನೇಕ ಸಲಹೆಗಳನ್ನ ಬೆಂಗಳೂರು ನಗರದ ಜನತೆಯ ಬಗ್ಗೆ ಏನು ಅಲ್ಲಿ ಆಗ್ಬೇಕು ಅನ್ನೋ ವಿಚಾರಗಳನ್ನ ಹೇಳ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.